ಜಾಗಗಳಲ್ಲಿ ಪೆರೇಡ್ ಮಾಡಬಾರ್ದು ಅಂತೇಳಿ ಸರ್ಕಾರ ಒಂದು ಆದೇಶ ಹೊರಡಿಸಿತ್ತು ಸರ್. ಅದಕ್ಕೆ ಸ್ಟೇ ಕೊಟ್ಟಿದ್ದೇನೆ ಹೈಕೋರ್ಟ್ ಒಂದು.
ನೋಡಿ, ಈಗ ಎಲ್ಲೂ ಆರ್ ಎಸ್ ಎಸ್ಸು ಎಲ್ಲೂ ಏನು ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡಬಾರ್ದು ಅಂತಕ್ಕಂಥದ್ದಲ್ಲ. ಯಾವುದೇ ಯಾವುದೇ ಸಂಘಟನೆಗಳು ಇವತ್ತು ಎಲ್ಲೇ ಸರ್ಕಾರಿ, ಇವತ್ತು ನಮ್ಮ ಉದಾಹರಣೆಗೆ ಇವತ್ತು ನಮ್ಮ ವಿಶ್ವವಿದ್ಯಾಲಯ, ನಾಳೆ ಏಕಾಏಕಿ ವಿಶ್ವವಿದ್ಯಾಲಯದ ಒಂದು ಆವರಣದಲ್ಲಿ ಬಂದು ಯಾರೋ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂದರೆ ಅನುಮತಿ ಕೊಡಲಿಕ್ಕಾಗುತ್ತಾ ಅಥವಾ ಅವರು ಅನುಮತಿ ಇಲ್ಲದೆ ಮಾಡಲಿಕ್ಕಾಗುತ್ತಾ? ಇದು ಎರಡು ಸಾವಿರದ ಹದಿಮೂರು ಪ್ರಾರಂಭದಲ್ಲಿ ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಆರ್ ಎಸ್ ಎಸ್ ಅನ್ನು ಗುರಿಯಾಗಿಟ್ಕೊಂಡ್ರು, ಬೇರೆಯವ್ರನ್ನ ಗುರಿಯಾಗಿಟ್ಕೊಂಡ್ರು ಅನ್ನೋದು ನಮಗೆ ಗೊತ್ತಿಲ್ಲ. ಆದರೆ ಸಾರ್ವಜನಿಕ ಒಂದು ಏನು ಸಂಘ ಸಂಘ ಸಂಸ್ಥೆಗಳು, ಸಾರ್ವಜನಿಕ ಸ್ಥಳಗಳು, ಪಾರ್ಕ್ ಇರ್ಬೋದು, ಕಾಲೇಜ್ ಆವರಣ ಇರ್ಬೋದು, ಶಾಲೆ ಆವರಣ ಇರ್ಬೋದು, ಇಂಥ ಕಡೆ ಎಲ್ಲ ಅನುಮತಿ ಇಲ್ಲದೆ ಮಾಡಬಾರ್ದು ಅಂತಕ್ಕಂಥದ್ದು ಆದೇಶ ಇತ್ತು. ಅದನ್ನು ನಾವು ಮತ್ತೆ ಅದನ್ನು ಪುನರುಚ್ಚಾರ ಮಾಡಿರ್ತಕ್ಕಂಥದ್ದು ಮತ್ತು ಆ ರೀತಿ ಅನುಮತಿ ಪಡ್ಕೊಂಡು ಮಾಡಬೇಕು ಅಂತ ಹೇಳಿದ್ದೀವಿ ವಿನಾ ನೀವು ಮಾಡಲೇಬಾರ್ದು ಅಂತಕ್ಕಂಥದ್ದು ಎಲ್ಲೂ ಇಲ್ಲ.
ಸ್ವಲ್ಪ ಎಲ್ಲ ಸರಿ.
ಪೂರ್ವಾನುಮತಿ ಸಂಬಂಧಪಟ್ಟ ಇಲಾಖೆ ಅಥವಾ ಸಂಬಂಧಪಟ್ಟಂಥ ಅಧಿಕಾರಿಗಳು ಅವರ ಜೊತೆಯಲ್ಲಿ ನೀವು ಅನುಮತಿ ತಗೊಂಡು ಮಾಡಬೇಕು ಅಂತಕ್ಕಂಥದ್ದನ್ನು ಹೇಳಿರ್ತೀವಿ.
ಈಗ ಹೈಕೋರ್ಟ್ಗೆ ಮನವರಿಕೆ ಮಾಡಿಕೊಡ್ತೀರಾ ಸರ್ ತಿರ್ಗಾ?
ಖಂಡಿತ ಇವತ್ತು ಏನು ಧಾರವಾಡ ಬೆಂಚಲ್ಲಿ ಅದಕ್ಕೆ ಸ್ಟೇ ಆಗಿದೆ. ಖಂಡಿತ ನ್ಯಾಯಾಲಯದ ಮುಂದೆ ನಾವು ಮೇಲ್ಮನವಿ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮೇಲ್ಮನವಿ ಸಲ್ಲಿಸ್ತೀವಿ, ನಾವು ಕೋರ್ಟ್ಗೆ ಅದರ ಮನವರಿಕೆ ಮಾಡ್ತೀವಿ ಅಂತೇಳಿ. ಅಂತಿಮವಾಗಿ ನ್ಯಾಯಾಲಯ ಏನು ತೀರ್ಪು ಕೊಡುತ್ತೆ ಅದಕ್ಕೆ ನಾವೆಲ್ಲ ಒಪ್ಪಬೇಕಾಗುತ್ತೆ.